ನಮಸ್ಕಾರ ಎಲ್ರಿಗೂ. ವೀಕೆಂಡ್ ಶುರು, ಎಲ್ಲ ಏನೇನು ಮಾಡ್ತಾ ಇದ್ದೀರಿ? ಮೋಸ್ಟ್ಲಿ ಕೆಲವೊಂದಿಷ್ಟು ಜನ ನಿದ್ರೆ ಮಾಡ್ತಿರ್ಬೇಕು, ನಿನ್ನೆ ಪಾರ್ಟಿ ಹ್ಯಾಂಗ್ ಓವರ್ ಇಳ್ದಿಲ್ಲ ಅಂತೇಳಿ. ನಾನು ಇವತ್ತು ಕೂಡ ಒಂದು ಜೋಕಿಂದನೇ ಶುರು ಮಾಡ್ತೇನೆ. ಒಂದು ಸಣ್ಣ ಕತೆ ಅಂತ ಇಟ್ಕೊಳ್ಳಿ. ಹಳೆ ಕಾಲದ ಒಂದು ಅಪ್ಪ ಮಗನ ಸ್ಟೋರಿ. ಅಪ್ಪ ಮಗನ ಹತ್ರ ಒಂದು ಕೊಡ ಜೇನುತುಪ್ಪ ಕೊಟ್ಟು, ಇದನ್ನು ಸೇಲ್ ಮಾಡಿ ಹಣ ತಗೊಂಡ್ ಬಾ, ಅದರಲ್ಲಿ ಸ್ವಲ್ಪ ನಿನಗೆ ಕೊಡ್ತೇನೆ ಅಂತ ಆಸೆ ತೋರಿಸಿದ. ಮಗ ಹೊರಟ. ಹೊರಡುವಾಗ ಜೇನುತುಪ್ಪದ ಬಗ್ಗೆ ಅವನು ಆಲೋಚನೆ ಮಾಡ್ತಾ ಹೋಗುವಾಗ ಅಪ್ಪನಿಗೆ ಹೇಗೆ ಸುಳ್ಳು ಹೇಳೋದು ಅಂತ ಹೇಳೋದನ್ನ ತಲೆಯಲ್ಲಿ ಇಟ್ಕೊಂಡು ಆಲೋಚನೆ ಮಾಡ್ತಾ ಮಾಡ್ತಾ ಹೋದ. ಫಸ್ಟಿಗೆ ಆಲೋಚನೆ ಮಾಡಿದೆ, ಈ ಜೇನುತುಪ್ಪ ಈಗ 1000 ರೂಪಾಯಿಗೆ ಸೇಲ್ ಆದರೆ ಇದನ್ನ ಅಪ್ಪನಿಗೆ ನಾನು ಯಾವ ರೀತಿ ಕೊಡೋದು, 750 ರೂಪಾಯಿ ಕೊಡ್ಲಾ, 850 ರೂಪಾಯಿ ಕೊಡ್ಲಾ, ಹೀಗೆ ಆಲೋಚನೆ ಮಾಡ್ತಾ ಮಾಡ್ತಾ ಹೋಗಿ ಇನ್ನೇನು ಪೇಟೆಗೆ ಹೋಗ್ತಾನೆ ಅಂತ ಹೇಳ್ಬೇಕಿದ್ರೆ ಲಾಸ್ಟಿಗೆ ಅವನಿಗೆ ಬಂದಿದ್ದು, ಹಾ ಇವತ್ತು ನಾನು ಈ ಜೇನುತುಪ್ಪ ಮಾರಿ 1000 ರೂಪಾಯಿ ಬಂತು ಅಂತ ಹೇಳಿದ್ರೆ 850 ರೂಪಾಯಿ ಅಪ್ಪನ ಕೈಗೆ ಕೊಡ್ತೇನೆ. ಈ ಯೋಚನೆ ಬಂದಿದ್ದೆ ಅವನಲ್ಲಿರುವ ಸಿಕ್ಸ್ತ್ ಸೆನ್ಸ್ ಏನು ಹೇಳಿತು ಅಂದ್ರೆ, ಅಪ್ಪನಿ ಮಾರ್ಕೆಟಿನ ವಿಷಯ ಗೊತ್ತಿರೋದಿಲ್ವಾ, ಹಾಗಾಗಿ ನೀ 850 ಕೊಟ್ರೆ ಅವರು 150 ರೂಪಾಯಿನೋ ಅಥವಾ 100 ರೂಪಾಯಿನೋ ಎಲ್ಲೋಯ್ತು ಅಂತ ಕೇಳಿದ್ರೆ ಏನ್ ಮಾಡ್ತಿ ಅಂತ ಹೇಳುವಂಥದ್ದೊಂದು ಪ್ರಶ್ನೆ ಬಂದ್ಬಿಟ್ರೆ ಅಂತ ಹೇಳಿದಾಗ ಇವನಿಗೆ ಹೌದು ಅಂತ ಆಯ್ತು. ಅದಕ್ಕೆ ಅವನೆಂತ ಹೇಳಿದ, ಹೌದು ಹೌದು ಅಂತ ತಲೆ ಅಲ್ಲಾಡಿಸಿದ. ಮೇಲ್ಗಡೆ ಇರುವಂಥ ಜೇನುತುಪ್ಪ ಮೈ ಮೇಲೆ ಬಿತ್ತು. ಇದ್ರ ವಿಷಯ ಯಾಕಿದು ಅಂತ ಹೇಳಿದ್ರೆ, ಜೇನುತುಪ್ಪದಿಂದ ಬರುವಂತ ಹಣ 1000 ರೂಪಾಯಿ. ನೀವು ಪ್ರಾಂಪ್ಟ್ ಆಗಿ ಆ 1000 ರೂಪಾಯಿಯನ್ನ ತಕೊಂಡೋಗಿ ತಂದೆ ಕೊಟ್ಟಿದ್ರೆ ತಂದೆ ಖುಷಿಯಿಂದ ನಿಮ್ಗೆ 50 ರೂಪಾಯಿನ 100 ರೂಪಾಯಿನ ಕೊಡ್ತಿರ್ತಾರೆ, ಆಯ್ತಾ? ಅದು ಆಲ್ಮೋಸ್ಟ್ ಈಗೂ ನಡೆಯುತ್ತೆ, ಹಳೆ ಕಾಲದಲ್ಲೂ ಕೂಡ ನಡೀತಿತ್ತು. ಇಂಥದ್ದೊಂದು ಸಣ್ಣ ಪ್ರಕ್ರಿಯೆಗಳು ಪ್ರತಿಯೊಂದು ಮನೆಯಲ್ಲೂ ನಡೀತಿತ್ತು. ಮಕ್ಕಳಿಂದ ಕೆಲಸ ತೆಗೆಸ್ಕೊಳ್ಬೇಕಂತ ಹೇಳಿದ್ರೆ ಒಂದು ಹೊಗಳ್ತಾರೆ, ಇಲ್ಲ ಚಾಕ್ಲೇಟ್ ಕೊಡ್ತಾರೆ, ಅಥವಾ ಒಂದೇನಾದ್ರೂ ಒಂದು ಲಂಚ ತೋರಿಸ್ತಾರೆ ಅಂತ. ಲಂಚ ಅಂತ ಹೇಳೋದು ಸ್ವಲ್ಪ ತಪ್ಪಾಗುತ್ತೆ, ಬಟ್ ಆ ಟೈಮಿಗೆ ಅದೊಂದು ಓಕೆ. ಆದ್ರೆ ಸ್ವಾರ್ಥದಿಂದ ಆಲೋಚನೆ ಮಾಡ್ತಾ ಹೋದ್ರೆ ಜೇನುತುಪ್ಪದ ಕಥೆಯೇ ಆಗತ್ತೆ ಅಂತ. ಕೊನೆಗೆ ಮನೆಗೆ ಬಂದು ಏನಾಗಿರ್ಬೋದು ನೀವೇ ಗೆಸ್ ಮಾಡ್ಕೊಳ್ಳಿ. ಆಗಿನ ಕಾಲದ ಹೊಡೆತಗಳು ಈಗಿನ ಕಾಲದ ಬೈಗುಳದಂತೆ ಕೂಡ ಇರ್ತಾ ಇರ್ಲಿಲ್ಲ. ಒಂದು ಅಂದ್ರೆ ನಾವು ಹೆಚ್ಚೆಚ್ಚು ಸ್ವಾರ್ಥ ಅಂತ ಹೇಳೋದು ನಮ್ಮಲ್ಲಿ ಹೆಚ್ಚೆಚ್ಚು ಬಂದಂತೆ ಈ ಸಂಬಂಧಗಳು ಹೇಗೆ ಸಾಯ್ತಾವಲ್ಲ, ಅದೇ ರೀತಿ ನಮ್ಮ ಯೋಚನೆಗಳಲ್ಲಿಯೂ ಕೂಡ ಸ್ವಾರ್ಥ ಬಂದ್ರೆ ಇದೇ ಜೇನುತುಪ್ಪದ ಕಥೆಯಂತೆ ಆಗತ್ತೆ. ಜೇನುತುಪ್ಪ ನೀವ್ ಅನ್ಕೊಂಡಿರ್ಬೇಕು, ಏನ್ ಮಾಡೋದು, ತಿಂದೆಲ್ಲ ಮಾಡ್ಕೊಂಡು ತಿಂದ ಅಂತ. ಸಪೋಸ್ ತಿಂದಿದ್ದಿದ್ರೆ ಇನ್ನೊಂದು ವ್ಯವಹಾರ ಹೇಳ್ತೇನೆ, ಅವನು ತುಂಬಾ ಜೇನುತುಪ್ಪ ತಿಂದು ಆಸ್ಪತ್ರೆಗೆ ಹೋಗ್ತಾನೆ, ಅಲ್ಲಿ ಡಾಕ್ಟ್ರಿ ಕೆಲಸ ಸಿಗುತ್ತೆ ಅಲ್ವಾ? ಈಗಿನ ಒಂದು ಜನ ಯೋಚನೆ ಮಾಡೋದು ಹೀಗೆ ತಾನೆ, ನನಗ್ ದುಡ್ಡು ಬಂತು, ನಾನು ಅವನಿಗೆ ಕೊಟ್ಟೆ ಅವನಿಗೆ ಕೊಟ್ಟೆ ಅವನಿಗೆ ಕೊಟ್ಟೆ, ಅಲ್ಲಿಂದ ಮತ್ತೆ ಇಲ್ಲಿಗೆ ಬರ್ಬೇಕು. ಎಷ್ಟೋ ಜನರಿಗೆ ಒಂದಿಷ್ಟು ವಿಷಯಗಳೇ ಗೊತ್ತಿಲ್ಲ. ಒಂದ್ ನೀವು 100 ರೂಪಾಯಿ ಸಂಪಾದನೆ ಮಾಡಿರ್ತೀರಿ ಅಂತ ಹೇಳಿದ್ರೆ ಆ 100 ರೂಪಾಯಿಂದ ನಾ ಏನೇನ್ ಕೊಡ್ಬೇಕಂತ ಹೇಳಿ ಆಲೋಚನೆ ಮಾಡ್ತಿರ್ತೀರಿ ಬಿಟ್ರೆ ಆ 100 ರೂಪಾಯಿ ಸಿಗದೇ ಇದ್ರೆ ಏನಾಗುತ್ತೆ ಅಂತ ಕೂಡ ಯಾರು ಯೋಚನೆ ಮಾಡೋದಿಲ್ಲ. ಸ್ಟ್ರಕ್ ಆಗೋದು ಅಲ್ಲಿಗೆ. ಮತ್ ವಾಪಸ್ ಜೇನುತುಪ್ಪಕ್ಕೆ ಬನ್ನಿ. ಜೇನುತುಪ್ಪ ಮೈ ಮೇಲೆ ಬಿದ್ದದ್ದನ್ನ ಅವನೇನಾದ್ರೂ ತಿಂದಿದ್ದಿದ್ರೆ ಅಪ್ನಿ 3000 ರೂಪಾಯಿ ಖರ್ಚಾಗಿರ್ತಿತ್ತು ಅಷ್ಟೇ, ಬಿಟ್ರೆ ಬೇರೆ ಏನೂ ಅಲ್ಲ. ಅತಿ ಆಸೆ ಗತಿಗೇಡು ಅಂತ ಹೇಳೋದು ಕೂಡ ಇದಕ್ಕೇನೆ.
ನೀವು ಏನು ಕಲ್ತ್ರಿ ಇದರಿಂದ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅಲ್ಲಿವರೆಗೂ ಬಾಯ್.